Hi friends, welcome to ETL. ಈ ವ್ಲಾಗ್ ಬಂದು ನಾನು ಆಫೀಸ್ ಫ್ರೆಂಡ್ಸ್ ಜೊತೆ ಒನ್ ಡೇ ಟ್ರಿಪ್ ಹೋಗಿರೋದು. ನಾವು ಈ ಜಾಗಕ್ಕೆ ಹೋಗಬೇಕು ಅಂದ್ಬಿಟ್ಟು ತುಂಬ ದಿವಸದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ. ಎಲ್ಲರಿಗೂ ಪ್ಲೇಸ್ ಓಕೆ ಆದಮೇಲೆ ಡೇಟ್ ಡಿಸೈಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ಶುಕ್ರವಾರ ನೈಟು ಆಫೀಸ್ ಮುಗಿಸ್ಕೊಂಡು ಆಫೀಸಿಂದನೇ ಡೈರೆಕ್ಟಾಗಿ ಎಲ್ಲರೂ ಹೊರಟಿದ್ದು. ಮುಂಚೆ ಏನು ಬೇಕು ಅಂದ್ಬಿಟ್ಟು ಮನೆಯಿಂದೆಲ್ಲ ಪ್ಯಾಕ್ ಮಾಡ್ಕೊಂಡು ಆಫೀಸಿಗೆ ತಂದಿದ್ವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಮತ್ತು ಹೊಸ್ದಾಗಿ ವಿಸಿಟ್ ಮಾಡಿರೋರು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಹೋಗಿದ್ದು 6 ಜನ ಇನೋವಾ ಕ್ರಿಸ್ಟಾ ಕಾರಲ್ಲಿ ಹೊರಟಿದ್ದು ನಾವು. ಇದೇನಪ್ಪ ಇವನು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳೋದು ಬಿಟ್ಟು ಬೇರೆ ಎಲ್ಲ ಹೇಳ್ತಾ ಇದ್ದಾನೆ ಅಂದ್ಕೊಂಡಿದ್ದೀರಾ ನೀವು? ವಿಷ್ಣು ತನ್ನ ಪರಮ ಭಕ್ತ ಪ್ರಹ್ಲಾದನ್ನ ಹಿರಣ್ಯಕಶಿಪುವಿಂದ ಕಾಪಾಡಲು ಉಗ್ರ ನರಸಿಂಹ ಅವತಾರ ತಾಳಿರೋ ಕತೆ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಉಗ್ರ ನರಸಿಂಹ ಅವತಾರ ತಾಳಿರೋ ಜಾಗ ಯಾವುದು ಅಂತ ನಿಮಗೆ ಗೊತ್ತಿದೆಯಾ? ಅದೇ ಅಹೋಬಲಂ ಅಂತ ಜಾಗ. ನಾವು ಇವಾಗ ಹೋಗ್ತಾ ಇರೋದು ಬಂದೆ ಒನ್ ಡೇ ಟ್ರಿಪ್ಗೆ ಅಹೋಬಲಂಗೆ. ಬೆಂಗಳೂರಿಂದ 407 ಕಿಲೋಮೀಟ್ರ್ ಇದೆ, ಕಡಪದಿಂದ 114 ಕಿಲೋಮೀಟರು ಮತ್ತು ನಂದ್ಯಾಲಿಂದ 66 ಕಿಲೋಮೀಟ್ರ್ ಇದೆ. ನಾವು ಬೆಂಗಳೂರಿಂದ 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಅಹೋಬಿಲಂಗೆ ಸೇರೋಷ್ಟರಲ್ಲೇ ನಮಗೆ ಬೆಳಗಿನ ಜಾವ 3 ಗಂಟೆ ಆಗಿತ್ತು. ನಮಗೂ ಈ ಜಾಗ ಹೊಸದಾಗಿದ್ದರಿಂದ ಸ್ಟಾರ್ಟಿಂಗ್ ಈ ದೇವಸ್ಥಾನ ಸಿಕ್ತು ನಮಗೆ. ಇಲ್ಲಿ ಸುಮ್ಮನೆ ಅಲ್ಲಿ ನೋಡೋಕೆ ಹೋದ್ವಿ. ಬೆಳಗಿನ ಜಾವ ಆಗಿರೋದ್ರಿಂದ ಅದು ಎಲ್ಲರೂ ಇನ್ನೂ ಮಲಗಿದ್ರಲ್ಲಿ 3 ಗಂಟೆ ಆಗಿರೋದ್ರಿಂದ ಸುಮ್ಮನೆ ಅಲ್ಲೊಂದು ವೀಡಿಯೋ ಮಾಡಿದೆ ಅಲ್ಲಿ. ನಮಗೂ ಈ ಜಾಗ ಹೊಸದಾಗಿರೋದ್ರಿಂದ 3 ಗಂಟೆಗೆ ಅದು ಬಂದಿದ್ದು ಬೆಳಗಿನ ಜಾವ. ಆದ್ದರಿಂದ ಯಾರನ್ನಾರ ಕೇಳೋದು ಅಂದ್ಬಿಟ್ಟು ಅಲ್ಲೇ ನೆನ್ನೆ ನೋಡ್ತಾ ಇದ್ವಿ ನಾವು. ಹಾಗೆ ಒಂದು ವಾಕ್ ಹೋದ್ವಿ. ಪಕ್ಕದ ರೋಡಲ್ಲಿ ಒಂದು ಆರ್ಯವೈಶ್ಯ ಲಾಡ್ಜ್ ಅಂತ ಇತ್ತು. ಅಲ್ಲಿ ಫೋನ್ ನಂಬರೆಲ್ಲ ನೋಡಿದ್ವು. ಅಲ್ಲಿ 3 ಗಂಟೆ ರಾತ್ರಿಯಲ್ಲಿ ಕಾಲ್ ಮಾಡಿದ್ರೆ ಅವರು ಪಿಕ್ ಮಾಡಿಬಿಟ್ಟು ನಮಗೆ ರೂಮ್ಗಳು ಕೊಟ್ಟರಲ್ಲಿ. ಒಂದು ರೂಮ್ ಬಂದುಬಿಟ್ಟು ನಮಗೆ 500 ರೂಪಾಯಿ ಇತ್ತಲ್ಲಿ. ಇದೇ ನೋಡಿ ನಾವು ಇದ್ದಿದ್ದ ಜಾಗ ರೂಮ್ಗಳು. ಇದು ಬಂದು ನಾವು ಬೆಳಗ್ಗೆ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಹೊರಡ್ಬೇಕಾದ್ರೆ ರೆಡಿ ಆಗ್ಬೇಕಾದ್ರೆ ತೆಗ್ದಿದ್ದು ವೀಡಿಯೋ ಇದು. ಇದೊಂದು ಚಿಕ್ಕ ಊರಾಗಿರೋದ್ರಿಂದ ಅಷ್ಟೊಂದೇನು ಹೇಳ್ಕೊಂಡಂಗೆ ಇರಲಿಲ್ಲ ರೂಮ್ ಇಲ್ಲೆಲ್ಲನೂ. ಆದರೆ ಚಳಿಗೆ ಬಿಸಿನೀರೆಲ್ಲ ಇತ್ತು, ಓಕೆ ಆಗಿತ್ತು. ನಾವು ಬೆಳಗ್ಗೆ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಒಂದು 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಟ್ರೆಕ್ಕಿಂಗ್ಗೆ ಅಂದ್ಬಿಟ್ಟು ಅಲ್ಲಿ. ನಾವು ಹೋಗಿದ್ದು ಬಂದ್ಬಿಟ್ಟು 6 ಜನ, ವಿನೋದ್, ಕುಮಾರ್, ಸುನಿಲ್, ಸರ್ವಣ ಮತ್ತು ಜಾನ್ಸನ್ ಅಂತ.
ಇಲ್ಲಿಂದ ನಾವು ಕಾರೆಲ್ಲ ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲಿ ದೇವಸ್ಥಾನದವ್ರದ್ದೇ ಒಂದು ಫ್ರೀ ಬಸ್ ಇದೆ, ಅಲ್ಲಿ ತನಕನೂ ನಮಗೆ ಬಿಡ್ತಾರಲ್ಲಿ. ದೇವಸ್ಥಾನಕ್ಕೆ ಟ್ರೆಕ್ಕಿಂಗ್ ಹೋಗ್ತೀವಲ್ಲ ಆ ಜಾಗದ ತನಕನೂ. ನಮಗೆ ಜಾಗದ ಬಗ್ಗೆ ಏನೂ ಗೊತ್ತಿರಲಿಲ್ವಲ್ಲ, ಅದಕ್ಕೋಸ್ಕರ ಅಂದ್ಬಿಟ್ಟು ತಿಳ್ಕೊಳೋದ ಜಾಗದ ಬಗ್ಗೆ ಅಂದ್ಬಿಟ್ಟು ಒಬ್ಬ ಗೈಡ್ನ ಇಟ್ಕೊಂಡಿದ್ವಿ ನಾವು. ಈ ಬಸ್ ಬಂದುಬಿಟ್ಟು ಏನಕ್ಕೂ ಕಾಸ್ಟ್ ಮಾಡಲ್ಲ, ಇದು 1 ಕಿಲೋಮೀಟ್ರ್ ತನಕ ಅಲ್ಲಿ ಕರ್ಕೊಂಡೋಗ್ಬಿಡೋದ್ರಿಂದ ಫ್ರೀನೇ ಈ ಬಸ್ ಇದು. ಇದೇ ನೋಡಿ ಆ ಬಸ್ ಅದು. ನಾವು ಅಂದ್ಕೊಂಡಿದ್ವಿ ಮುಂಚೆ ಇಲ್ಲೇನು ತುಂಬ ಏನು ಕ್ರೌಡ್ ಇರೋದಿಲ್ಲ, ನಾವು ಬೇಗ ಹೋಗ್ಬಿಟ್ಟು ಬೇಗ ಬಂದ್ಬಿಡ್ಬೋದು ಅಂದ್ಬಿಟ್ಟು. ಆದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಅಲ್ಲಂತೂ. ನಾವು ಅಂದ್ಕೊಂಡಿದ್ದಕ್ಕಿಂತನೂ ಸಿಕ್ಕಾಪಟ್ಟೆ ಜನ ಇದರಲ್ಲಿ. ನಾವು ಬೆಳಗ್ಗೆ ಹೋಗಿರೋದ್ರಿಂದ ಇದು ಕಡಿಮೆನೇ ಜನ ಇದು. ನಾವು ಟ್ರೆಕ್ಕಿಂಗ್ ಎಲ್ಲ ಮುಗಿಸೋಷ್ಟಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಅಹೋಬಲಂ ಅನ್ನೋದು ಒಂದು ಚಿಕ್ಕ ಸಿಟಿ ಇದು. ನಮಗಲ್ಲಿ ಹೋಟೆಲ್ ಮತ್ತು ಕ್ಯಾಂಟೀನಲ್ಲೆಲ್ಲನೂ ಫುಡ್ ಸಿಗುತ್ತೆ. ನಿಮಗೆ ಬಸ್ಸೆಲ್ಲ ಡ್ರಾಪ್ ಮಾಡಿದ ತಕ್ಷಣ ಈ ಹೋಟೆಲ್ ಸಿಗುತ್ತೆ. ನೀವು ಟಿಫನ್ ಏನಾರ ಮಾಡ್ಕೋಬೇಕಂದ್ರೆ ಇಲ್ಲೇ ತಿನ್ಬೋದು ನೀವು. ಅದಾದಮೇಲೆ ನಿಮ್ಗೆ ಏನಾರ ದಾರಿ ಉದ್ದಕ್ಕೆ ಏನಾರ ತಿನ್ಬೇಕಂದ್ರೆ ಪರ್ಚೇಸ್ ಮಾಡ್ಕೊಳೋದಕ್ಕೆ, ಅದಾದಮೇಲೆ ಮಿನರಲ್ ವಾಟರ್ ಏನಾರು ಬೇಕಂದ್ರೆ ಇಲ್ಲೇ ತೊಗೋಬೇಕು. ಇಲ್ಲಿ ಯಾಕಂದರೆ ಮಧ್ಯದಲ್ಲೆಲ್ಲ ಏನೂ ಸಿಗೋದಿಲ್ಲ ಅಲ್ಲೆಲ್ಲನೂ. ಕುಡಿಯೋದಕ್ಕೆಲ್ಲ ನೀರು ಸಿಗುತ್ತೆ, ಆದರೆ ಮಿನರಲ್ ವಾಟರೇ ಬೇಕು ಅನ್ನೋರೆಲ್ಲನೂ ಇಲ್ಲಿಂದನೇ ಪರ್ಚೇಸ್ ಮಾಡಿ ಕ್ಯಾರಿ ಮಾಡ್ಕೋಬೇಕು ನೀವೆಲ್ಲನೂ. ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ನೋಡಿ ಟ್ರೆಕ್ಕಿಂಗ್ಗೆ. ನಾವು ಹೋಟೆಲ್ ಸುತ್ತಮುತ್ತ ನೋಡಿ ಎಷ್ಟು ಸಖತ್ತಾಗಿದೆ ಅಂದ್ಬಿಟ್ಟು ಒಂದು ಸೀನ್ರಿ ಎಲ್ಲ. ಈ ದೇವಸ್ಥಾನಗಳು ಬಂದು ನಲ್ಲಮಲ್ಲ ಕಾಡಿನ ಮಧ್ಯೆ 9 ರೂಪದಲ್ಲಿ ನಾವು ನರಸಿಂಹಸ್ವಾಮಿನ ದರ್ಶನ ಮಾಡ್ಕೋಬೋದು ನಾವಿಲ್ಲಿ. ಮೇನ್ ದೇವಸ್ಥಾನದಿಂದ 5 ಕಿಲೋಮೀಟ್ರ್ ದೂರದಲ್ಲಿರುತ್ತೆ ಎಲ್ಲ ದೇವಸ್ಥಾನಗಳನ್ನು. ನಾವು ಮುಂಚೆ ದೇವಸ್ಥಾನ ಎಲ್ಲ ದರ್ಶನ ಮಾಡ್ಕೊಳೋ ಮೊದಲು ಉಗ್ರಸ್ತಂಭ ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಅದು ಟ್ರೆಕ್ಕಿಂಗ್ ಹೋಗೋದ್ರಿಂದ ಬಿಸಿಲಾದರೆ ನಾವು ತುಂಬ ಸುಸ್ತಾಗುತ್ತೆ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಫಸ್ಟು ಉಗ್ರಸ್ತಂಭ ಜಾಗಕ್ಕೆ ಹೋದ್ವಿ ನಾವು ಟ್ರೆಕ್ಕಿಂಗ್ಗೆ. ಇಲ್ಲಿ ಅಹೋಬಲಮಲ್ಲೇ ಅಪ್ಪರ್ ಅಹೋಬಲಂ ಮತ್ತು ಲೋವರ್ ಅಹೋಬಲಂ ಅಂದ್ಬಿಟ್ಟು 2 ಭಾಗ ಮಾಡಿದ್ದಾರೆ. ಈ 9 ದೇವಸ್ಥಾನದಲ್ಲೇ ಯೋಗಾನಂದ, ಛತ್ರವತ್ತ ಮತ್ತು ಭಾರ್ಗವ ನರಸಿಂಹಸ್ವಾಮಿ ದೇವಸ್ಥಾನಗಳನ್ನ ನಾವು ಲೋವರ್ ಅಹೋಬಲಮಲ್ಲಿ ನೋಡ್ಬೋದು. ಇನ್ನು ಮಿಕ್ಕಿರೋ 6 ದೇವಸ್ಥಾನಗಳನ್ನ ಅಪ್ಪರ್ ಅಹೋಬಲಮಲ್ಲಿ ನೋಡ್ಬೋದು ನಾವು. ನಮಗೆ ಈ ದೇವಸ್ಥಾನಗಳೆಲ್ಲ ನೋಡೋಷ್ಟರಲ್ಲೇ ತುಂಬ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ಫಸ್ಟು ಉಗ್ರಸ್ತಂಭಕ್ಕೆ ನೋಡಬೇಕು ಅಂದ್ಬಿಟ್ಟು ಡೈರೆಕ್ಟಾಗಿ ಅಲ್ಲಿಗೆ ಹೊರಟ್ವಿ ನಾವು. ನೀವು ಈ ಜಾಗ ಎಲ್ಲ ನೋಡ್ತಾ ಇದ್ದೀರಲ್ಲ, ಟ್ರಕ್ಕಿಂಗ್ ಅಂತೂ ಇಷ್ಟಪಡೋರಂತೂ ಈ ಜಾಗನ ಮಿಸ್ ಮಾಡಲೇಬೇಡಿ. ಮಸ್ಟ್ ವಿಸಿಟ್ ಅಂತಲೇ ನಾನು ಹೇಳ್ತೀನಿ. ನಾನು ನೋಡೋದಕ್ಕಂತೂ ಸೀನ್ರಿ ಸೂಪರಾಗಿತ್ತು. ಈ ಕಾಡಿನ ಮಧ್ಯೆ ಹೋಗೋದು, ಬ್ರಿಡ್ಜ್ಗಳೆಲ್ಲ ಹತ್ತೋದು ಮಾಡೋದೆಲ್ಲನೂ ತುಂಬಾ ಚೆನ್ನಾಗಿತ್ತು.
ఒక చోట ఒక్కొక్క ప్లేస్లో ఉంటాడు స్వామి. ఇక్కడ మెయిన్గా ఏంటంటే మనం వెళ్ళే మార్గం అంతా కూడా ఇది మనం ఉగ్రస్తంభం వెళ్తాం, 5 కిలోమీటర్ ఉంటుంది. అందులో ఈ భాగం అంతా కూడా ఇది మామూలుగా కింద టెంపుల్ పైన టెంపుల్ డిఫరెన్స్ ఉంటుంది. ఇది వచ్చేసి ప్రతాపరుద్రుడు కట్టినది అనమాట. 11వ శతాబ్దంలో ప్రతాపరుద్రుడు ఇదంతా డెవలప్మెంట్ చేసి ఉంటాడు.
దిగువ అహోబిలం అంతా కూడా 15వ శతాబ్దంలో శ్రీకృష్ణదేవరాయలు డెవలప్మెంట్ అనమాట. కిందికి పైకి తేడా ఉంటుంది. ఇక్కడంతా కూడా మనం వెళ్ళేదంతా నవనరసింహ క్షేత్రం. నవనరసింహ కూడా మొత్తం స్వయంభూమూర్తులు. నవనారసింహ నవగ్రహాలకు అధిపతి స్వామి. మనం ఇక్కడ ఇది వాగు చూస్తున్నాం కదా, ఇక్కడ వచ్చేసి ఈ వాగు వచ్చేసి భవనాశిని అంటారు సార్. ఇది వాగును జ్వాల నుంచి స్టార్ట్ అవుతుంది అనమాట. జ్వాల నుంచి స్టార్ట్ అవుతూ హిల్స్ని అనేది రెండు విధాలుగా డివైడ్ చేసి ఉంటుంది. మన ఇటు రైట్ సైడ్ ఉన్న ప్రాంతం అంతా కూడా గరుడాద్రి అంటారు. గరుడు తపస్సు చేసిన స్థలం ఈ ప్రాంతం అంతా కూడా. ఇటు సైడ్ అంతా కూడా లెఫ్ట్ సైడ్ అంతా వేదాద్రి, వేదవతి తపస్సు చేసిన స్థలం, వేదములు దాగి ఉన్న స్థలం. మనకి గరుడ ఆకారం అనేది జ్వాల నుంచి చూస్తే ఆ హిల్ అనేది మనకి ఈగల్ షేప్లో వస్తుంది. అక్కడ జ్వాలలో ఇక్కడ నుంచి 3 కిలోమీటర్ వెళ్ళిన తర్వాత అక్కడ నుంచి చూస్తే హిల్ అనేది ఈగల్ షేప్లో ఉంటుంది అన్నమాట. ఇది చాలా పవిత్రమైన ప్లేస్ సార్, చాలా పవర్ఫుల్ కూడా.
ನಮಗೆ ಗೈಡ್ ಎಲ್ಲ ಬಂದುಬಿಟ್ಟು ಸ್ವಲ್ಪ ಡೀಟೇಲ್ಸ್ ಹೇಳಿದ್ರು, ಯಾರು ಕಟ್ಸಿದ್ದು, ಏನು, ಹೆಂಗೆಲ್ಲ ಆಯಿತು ಅಂದ್ಬಿಟ್ಟು ಅದೆಲ್ಲನೂ. ಈ ಜಾಗ ನೋಡ್ತಾ ಇದ್ದೀರಲ್ಲ ಎಷ್ಟು ಸೂಪರ್ ಆಗಿದೆ ಅಂದ್ಬಿಟ್ಟು. ಟ್ರಕ್ಕಿಂಗ್ ಇಷ್ಟಪಡೋರಂತೂ ಮಿಸ್ ಮಾಡಬೇಡಿ. ಇಲ್ಲಿ ತುಂಬ ಜನ ವಯಸ್ಸಾದವರೆಲ್ಲನೂ ಬರ್ತಾಯಿದ್ರು. ಓಡಾಡೋಕ್ಕಾಗದೇ ಇದ್ರೂ ಏನಾದ್ರು ನೋಡಬೇಕು ಅನ್ಸಿದ್ರೆ ಬರೀ ದೇವಸ್ಥಾನಗಳು ನೋಡ್ಬೋದು. ಇಲ್ಲಿ ಡೋಲಿ ವ್ಯವಸ್ಥೆ ಎಲ್ಲ ಇದೆ ಇಲ್ಲಿ. ನಿಮ್ಗೆ ಇಲ್ಲಿ 9 ರೂಪದಲ್ಲಿರೋ ನರಸಿಂಹಸ್ವಾಮಿನ ನವಗ್ರಹ ರೂಪದಲ್ಲಿ ಹೇಳ್ತಾರೆ ಇಲ್ಲಿ. ಯೋಗಾನಂದ ನರಸಿಂಹಸ್ವಾಮಿ ಶನಿ, ಜ್ವಾಲಾ ನರಸಿಂಹಸ್ವಾಮಿ ಕುಜ, ಭಾರ್ಗವ ನರಸಿಂಹಸ್ವಾಮಿ ಸೂರ್ಯ, ಛತ್ರವತ ನರಸಿಂಹಸ್ವಾಮಿ ಚಂದ್ರ, ವರಹ ನರಸಿಂಹಸ್ವಾಮಿ ರಾಹು, ಮಲೋಲ ನರಸಿಂಹಸ್ವಾಮಿ ಕೇತು, ಪಾವನ ನರಸಿಂಹಸ್ವಾಮಿ ಬುಧ, ಕಾರಂಜ ನರಸಿಂಹಸ್ವಾಮಿ ಶುಕ್ರ, ಉಗ್ರ ನರಸಿಂಹಸ್ವಾಮಿ ಗುರು ಅಂತ ಹೇಳ್ತಾರೆ. ನಮಗೆ ಹತ್ಬೇಕಾದ್ರೆ ಮಾಮೂಲಿ ದೇವಸ್ಥಾನಗಳು ಹೋಗೋ ಕಡೆ ಎಲ್ಲನೂ ನಾರ್ಮಲ್ ಆಗೇ ಇತ್ತು ಇಲ್ಲಿ. ಅದಾದಮೇಲೆ ಉಗ್ರಸ್ತಂಭ ಹೋಗೋ ಜಾಗ ಮಾತ್ರ ಸ್ವಲ್ಪ ಕಷ್ಟ ಇತ್ತು. ಇಲ್ಲಿ ನಾರ್ಮಲಾಗಿ ಟ್ರಕ್ಕಿಂಗ್ ಹೋಗೋರು ಅವರೆಲ್ಲ ಬಂದರೆ ಇಲ್ಲಿ ಆರಾಮಾಗಿ ಹತ್ತುತ್ತಾರೆ. ಅಷ್ಟು ದೊಡ್ಡ ರಿಸ್ಕ್ ಏನು ಅನ್ಸೋದಿಲ್ಲ ಈ ಜಾಗದಲ್ಲೆಲ್ಲನೂ ಅವ್ರಿಗೆ. ನಾವು ಬೆಳಗ್ಗೆನೇ ಹೊರಟಿದ್ರಿಂದ ನಮಗೇನು ಅಷ್ಟೊಂದು ದೊಡ್ಡ ರಿಸ್ಕ್ ಅನಿಸಿಲ್ಲ, ಯಾಕಂದರೆ ಬಿಸಿಲೆಲ್ಲ ಸ್ವಲ್ಪ ಕಡಿಮೆ ಇತ್ತು. ಆಮೇಲೆ ಮಧ್ಯಾಹ್ನ ಆಗೋಷ್ಟರಲ್ಲೇ ಸಿಕ್ಕಾಪಟ್ಟೆ ಬಿಸಿಲಾಗೋಯ್ತು ನಮಗೆ. ಇಲ್ಲಿ ಅಹೋಬಲಂ ನರಸಿಂಹಸ್ವಾಮಿದೇ ಒಂದು ಶ್ಲೋಕ ಇದೆ. ಇಲ್ಲಿ ಶ್ಲೋಕ ಬಂದು ಅಹೋ ವೀರ್ಯಂ ಅಹೋ ಶೌರ್ಯಂ ಅಹೋ ಬಹು ಪರಾಕ್ರಮ ನರಸಿಂಹಂ ಪರಂ ದೈವಂ ಅಹೋಬಿಲಂ ಅಹೋಬಲಂ ಅಂತ. ಈ ಶ್ಲೋಕದ ಅರ್ಥ ಬಂದು, ಓ ಎಂಥ ದೊಡ್ಡ ಶೌರ್ಯ ಅವನಿಗಿದೆ, ಓ ಅವನ ಮಹಾನ್ ಶೌರ್ಯ, ಓ ದೇವರುಗಳಲ್ಲಿ ಶ್ರೇಷ್ಠನಾದ ನರಸಿಂಹ ಮಹಾನ್ ಶಕ್ತಿಶಾಲಿ ಭುಜಗಳಿದೆ, ಅದು ಎಂಥ ಪ್ರಬಲವಾದ ಗುಹೆ, ಅವರು ಎಂಥ ಪ್ರಬಲವಾದ ದೈವಿಕ ಶಕ್ತಿಯನ್ನು ಹೊಂದಿದ್ದಾರೆ. ಇದೇ ಆ ಶ್ಲೋಕದ ಅರ್ಥ. ನಮಗೆ ಗೈಡ್ ಹೇಳಿದ್ದು ಇದೇ ಬಂದು ಹಿರಣ್ಯಕಶಿಪುವಿನ ಕೋಟೆ ಮತ್ತು ಆಸ್ಥಾನ ಅಂತ ಹೇಳಿದ್ದು. ನೀವು ಯಾರಾರ ಅಹೋಬಲಂಗೆ ಹೋಗಿದ್ರೆ ಇದ್ರ ಬಗ್ಗೆ ಇನ್ನೂ ಏನಾದ್ರು ಡೀಟೇಲ್ಸ್ ಏನಾದ್ರು ಚೆನ್ನಾಗಿ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮಿನರಲ್ ವಾಟರ್ ಏನಾದ್ರು ಕುಡಿತೀನಿ ಅಂದರೆ ಕೆಳಗಡೆನೇ ಪರ್ಚೇಸ್ ಮಾಡ್ಕೊಂಬಂದ್ಬಿಡಿ. ನಿಮ್ಗೆ ಇಲ್ಲೇನಾರ ಬರ್ತೀನಿ ಅಂದರೆ ನಿಮ್ಗೆ ಒಂದು ಅಂಗಡಿ ಕೂಡ ಸಿಗೋದಿಲ್ಲ ನಿಮಗೆಲ್ಲೆಲ್ಲನೂ. ನಿಮಗೆ ಮಿಕ್ಕಿರೋ ಖಾಲಿ ಬಾಟ್ಲ್ಗಳೆಲ್ಲನೇ ಇಲ್ಲೆಲ್ಲನೂ ಬೇರೆ ನೀರುಗಳೆಲ್ಲ ತುಂಬಿಸ್ಕೋಬೋದು, ಕುಡಿಬೋದು, ಚೆನ್ನಾಗೇ ಇರುತ್ತೆ. ಕುಡಿಯೋಂಗೇನಿರಲ್ಲ ಅಂತ ಏನು ಹೇಳಂಗಿಲ್ಲ ಇಲ್ಲೆಲ್ಲನೂ.
ನಾವಿಲ್ಲಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಾದ್ಮೇಲಂತೂ ಮೊಬೈಲ್ ನೆಟ್ವರ್ಕ್ಗಳಂತೂ ಯಾವುದೂ ಇರೋದಿಲ್ಲ. ಜಿಯೋ, ಏರ್ಟೆಲ್ ಆ ಥರದ್ದೆಲ್ಲ ಯಾವುದೂ ಇರೋದಿಲ್ಲ. ಮಧ್ಯ ಮಧ್ಯದಲ್ಲೇ BSNL ಸಿಗುತ್ತೆ ನಿಮಗೆ. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ನೋಡಿದ್ರೆ ಇಲ್ಲಿ ನೀವು ವಯಸ್ಸಾದವರೆಲ್ಲನೂ ಹೋಗೋಕ್ಕೆ ಆಗೋದಿಲ್ಲ ಆ ಥರ ಅನ್ನಿಸ್ಬೋದು ನಿಮಗಿಲ್ಲಿ. ನಿಮಗಿಲ್ಲೆಲ್ಲ ಒಂದು ಫೆಸಿಲಿಟಿ ಇದೆ, ಇಲ್ಲಿ ಡೋಲಿ ವ್ಯವಸ್ಥೆ ಎಲ್ಲನೂ ಇದೆ ನಿಮಗಿಲ್ಲಿ. ನಿಮಗೆ ಡೋಲಿ ಬಂದುಬಿಟ್ಟು ಉಗ್ರಸ್ತಂಭ ತನಕ ಹೋಗುತ್ತೆ ಅನ್ನೋದೆಲ್ಲ ಆಗೋದಿಲ್ಲ ಇಲ್ಲಿಗೆ. ಬರೀ ಬೇಕಾದ್ರೆ ನಿಮಗೆ ದೇವಸ್ಥಾನಗಳು ನೋಡಿಬಿಟ್ಟು ಬೇಕಾದ್ರೆ ವಾಪಸ್ ಕರ್ಕೊಂಬರ್ತಾರೆ. ಹೊಸಬ್ರು ಬಂದವ್ರು ಇಲ್ಲಿ ತಿಂಡಿ ತಿನ್ಕೊಂಡು ನಾನು ಸ್ಟಾರ್ಟ್ ಮಾಡ್ತೀನಿ ಟ್ರಕ್ಕಿಂಗ್ಗೆ, ಆಮೇಲೆ ಹತ್ತೋದಕ್ಕಾಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ ಆ ಥರ ಎಲ್ಲ ಏನಾರು ಅಂದ್ಕೊಂಡ್ರೆ ಆ ಥರ ಅಂದ್ಕೊಳ್ಳೇಬೇಡಿ. ನೀವು ತಿಂಡಿ ತಿಂದೇ ಸ್ಟಾರ್ಟ್ ಮಾಡಿ, ಲೈಟಾಗಾರು ಸ್ವಲ್ಪ ತಿನ್ಕೊಂಡೋಗಿ. ಯಾಕಂದರೆ ಮಧ್ಯದಲ್ಲೆಲ್ಲನೂ ನೋಡ್ತಾ ಇದ್ರಲ್ಲ, ಯಾವುದೊಂದು ಹೋಟ್ಲು ಕೂಡ ಸಿಗೋದಿಲ್ಲ ನಿಮಗೆ. ಕುಡಿಯೋದಕ್ಕೆ ನೀರೆಲ್ಲನೂ ಇಲ್ಲಿ ಯಾರೂ ಸೇಲ್ ಕೂಡ ಮಾಡೋದಿಲ್ಲ. ಅಲ್ಲಿ ಸಿಗೋ ನೀರನ್ನೇ ನಾವು ಇಲ್ಲಿ ತುಂಬಿಸ್ಕೊಂಡ್ಬಿಟ್ಟು ಮತ್ತೆ ಕುಡಿಬೇಕೆಲ್ಲ, ನೀರೆಲ್ಲ ಖಾಲಿ ಆದಮೇಲೆ. ನೋಡಿ ಇಲ್ಲಿ ದಾರಿ ಮಧ್ಯದಲ್ಲೇ ಉಗ್ರಸ್ತಂಭ ಎಲ್ಲ ಮೇಲಕ್ಕೆ ಹೋಗೋಕ್ಕಾಗದೇ ಇರೋರು ನೋಡಿ ಅಲ್ಲೇ ಕಾಣಿಸುತ್ತೆ ಉಗ್ರಸ್ತಂಭ ಬಂದು. ಉಗ್ರಸ್ತಂಭ ಅಂದರೆ ಉಗ್ರ ನರಸಿಂಹಸ್ವಾಮಿ ಕಂಬ ಸೀಳ್ಕೊಂಡು ಹಿರಣ್ಯಕಶಿಪುನ ಸಂಹಾರ ಮಾಡೋದಕ್ಕೆ ಬಂದಿರೋದು. ನೋಡಿ ಈ ಥರ ಡೋಲಿ ವ್ಯವಸ್ಥೆ ಎಲ್ಲ ಇರುತ್ತೆ ಇಲ್ಲಿಗೆ. ನರಸಿಂಹಸ್ವಾಮಿ ಹಿರಣ್ಯಕಶಿಪುನ ಸಂಹಾರ ಮಾಡಾದ್ಮೇಲೆ ಇಲ್ಲಿ ಜ್ವಾಲಾ ನರಸಿಂಹಸ್ವಾಮಿ ಅವತಾರದಲ್ಲಿರೋದು ಇಲ್ಲಿ. ನಿಮಗೆ ಜ್ವಾಲಾ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರನೇ ಹಿರಣ್ಯಕಶಿಪುನ ಸಂಹಾರ ಮಾಡಾದ್ಮೇಲೆ ಅಲ್ಲಿ ನರಸಿಂಹಸ್ವಾಮಿ ಕೈ ತೊಳಿರೋ ಜಾಗ ಎಲ್ಲ ಇದೆ. ಅದೇ ಬಂದ್ಬಿಟ್ಟು ರಕ್ತಕುಂಡ ಅಂತ ಕರೀತಾರೆ. ನಮಗಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲ ನಾನು ವೀಡಿಯೋ ಶೂಟ್ ಮಾಡೋಕ್ಕೆ ಬಿಟ್ಟಿಲ್ಲ, ಯಾಕಂದರೆ ಎಲ್ಲ ಉದ್ಭವ ಮೂರ್ತಿಗಳು ಅಂತ ಹೇಳಿದ್ರು. ನಾವು ನೋಡಿದಾಗೆ ಉದ್ಭವ ಮೂರ್ತಿಗಳೆಲ್ಲನೂ ಯಾವುದು ಇರಲಿಲ್ಲ ಅಲ್ಲಿ, ಅಲ್ಲೆಲ್ಲ ಪ್ರತಿಷ್ಠಾಪನೆ ಮಾಡಿರೋದು ಅನ್ಕೊತೀನಿ. ನಮಗೆ ಗೈಡ್ ಹೇಳಿದ್ದು ಸ್ಟಾರ್ಟಿಂಗಲ್ಲೇ ನೋಡಿದ್ರಲ್ಲ ವೀಡಿಯೋದಲ್ಲೇ, ಅಲ್ಲಿ ಗೈಡ್ ಹೇಳಿದ ಪ್ರಕಾರ ನಮಗೆ ಅದೆಲ್ಲನೂ ರಾಜರ ಆಳ್ವಿಕೆ ಟೈಮಲ್ಲೆಲ್ಲನೂ ಧ್ವಂಸ ಮಾಡಿದ್ದಾರೆ, ಮತ್ತೆ ಅವರೆಲ್ಲನೂ ಪುನರ್ ನಿರ್ಮಾಣ ಮಾಡಿರೋದೆಲ್ಲ ದೇವಸ್ಥಾನಗಳನ್ನು ಅನ್ಕೊತೀನಿ ನಾನು. ನಿಮ್ಗೆ ಇನ್ನೂ ಏನಾರು ಇದ್ರ ಬಗ್ಗೆ ಡೀಟೇಲ್ಸ್ ಏನಾರು ಇದ್ದರೆ ಕಮೆಂಟ್ ಮಾಡೋದು ಮರಿಬೇಡಿ. ಯಾಕಂದರೆ ನಾನು ನೋಡೋದ್ ಪ್ರಕಾರ ಎಲ್ಲನೂ ಬರೀ ಕೆತ್ತಿರೋ ವಿಗ್ರಹಗಳ ಥರ ಇತ್ತು. ಉದ್ಭವ ಮೂರ್ತಿಗಳಾದರೆ ನೀವು ನೋಡಿರ್ತೀರಲ್ಲ, ಅದೆಲ್ಲ ನಾನು ಆಕಾರ ಇರೋದಿಲ್ಲ. ನಾವು ಇದೊಂದು ರೀಸನಿಂದ ಒಳಗಡೆ ಎಲ್ಲ ವೀಡಿಯೋ ಶೂಟ್ ಮಾಡಬಾರ್ದು ಅಂದಿದ್ದರಿಂದ ಬರೀ ಆಚೆ ಮಾತ್ರ ಈ ವಿಡಿಯೋದಲ್ಲೆಲ್ಲನೂ ನೋಡ್ಬೋದು ದೇವಸ್ಥಾನ ಎಲ್ಲ ಶೂಟ್ ಮಾಡಿರೋದು ನಾವು. ನೀವು ಉಗ್ರಸ್ತಂಭ ಏನಾದ್ರು ನೋಡ್ಬೇಕಂದ್ರೆ ಆದಷ್ಟು ಬೆಳಗ್ಗೆನೇ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು.
ఇక్కడ ఉండే మన ప్రాంతం అంతా కూడా వేదాద్రి గరుడాద్రి అని చెప్పుకున్నాం కదా. మనకు ఆ ఎదురుగా కనిపిస్తున్న హిల్ అంతా కూడా గరుడ ఆకారంలో ఉంటుంది, ఈగిల్ షేప్లో అనమాట. చూడు బాగా అబ్జర్వ్ చేయండి, ఇటు రెక్కలాగా ఉంటుంది, ఇటు రెక్క, ఇది వీపు భాగం వస్తుంది. ఇలాగ తల ఇక్కడ ఉంటుంది, తల వంచినట్లుగా ఈ విధంగా ఈగల్. బాగా అబ్జర్వ్ చేయండి, కొంచెం ముందుకు రండి. ఇక్కడ జ్వాలా నరసింహస్వామి. ఇక్కడ విశేషం ఏంటంటే స్వామి స్తంభం నుంచి ఉద్భవించిన తర్వాత ఇక్కడ సంహరించిన స్థలం.
ಇದೇ ನೋಡಿ ರಕ್ತಕುಂಡ ಇದು. ನರಸಿಂಹಸ್ವಾಮಿ ಹಿರಣ್ಯಕಶಿಪುನ ಸಂಹಾರ ಮಾಡಿಬಿಟ್ಟು ಇಲ್ಲಿ ಕೈ ತೊಳೆದಿರೋ ಜಾಗ ಇದು. ಇಲ್ಲಿ ಜನ ಎಲ್ಲ ಗಲೀಜು ಮಾಡಿಬಿಡ್ತಾರೆ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಗೇಟ್ ಎಲ್ಲ ಹಾಕಿದ್ದಾರೆ ಇಲ್ಲಿ. ನಾವು ಉಗ್ರಸ್ತಂಭ ನೋಡಿ ಕೆಳಗಡೆ ಬರೋಷ್ಟಲ್ಲಂತೂ ನಮಗೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಸ್ವಲ್ಪ ದೇವಸ್ಥಾನಗಳಲ್ಲೆಲ್ಲನೂ. ನಾವೆಲ್ಲ ಸ್ಪೆಷಲ್ ಎಂಟ್ರಿ ಟಿಕೆಟ್ ಎಲ್ಲ ತೊಗೊಂಡು ಹೋದ್ವಿ ದರ್ಶನಕ್ಕೆ ಅಂತ.
ನೀವು ದೇವಸ್ಥಾನ ದರ್ಶನ ಎಲ್ಲ ಮಾಡಾದ್ಮೇಲೆ ಹೋಟೆಲ್ಗೆಲ್ಲ ಹೋಗೋದಕ್ಕಿಂತ ಇಲ್ಲಿ ಅನ್ನ ಛತ್ರಗಳಿದಾವೆ. ಇಲ್ಲಿ ಎಲ್ಲ ಫ್ರೀ ಇರುತ್ತೆ ಊಟಗಳೆಲ್ಲ ಅಂತನೂ. ಊಟ ಫ್ರೀ ಇರುತ್ತೆ ಅಂದ್ಬಿಟ್ಟೇನೋ ಚೆನ್ನಾಗೇನು ಮಾಡ್ರಲ್ಲ ಅಂತೇನಿಲ್ಲ, ಸೂಪರಾಗಿತ್ತು ಊಟ. ನಿಮಗೆ ಫ್ರೀ ಊಟ ಅಂದರೆ ಮಾಮೂಲಿಯಾಗಿ ಅನ್ನ ಮತ್ತು ರಸಮ್ಮು ಇಲ್ಲ ಸಾಂಬಾರು ಆ ಥರ ಇರುತ್ತೆ. ಇಲ್ಲಿ ಬಂದುಬಿಟ್ಟು ನಿಮಗೆ ಅನ್ನ, ರಸಮ್ಮು, ಸಾಂಬಾರು ಮತ್ತು ಸ್ವೀಟು, ಮಜ್ಜಿಗೆ ಎಲ್ಲ ಇರುತ್ತೆ ಇಲ್ಲಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಡಿಸ್ಕೊಂಡು ವೇಸ್ಟ್ ಮಾಡದೆ ತಿನ್ಬೋದು ಇಲ್ಲಿ.
ನೋಡಿ, ಇಷ್ಟೆಲ್ಲ ಹತ್ತಿ ಇಳಿದಾದ್ಮೇಲೆ ಉಗ್ರಸ್ತಂಭ ಪೀಕ್ ಪಾಯಿಂಟಿಗೆ ಬರ್ತೀವಲ್ಲಿ. ನೋಡಿ, ಇದೇ ಉಗ್ರಸ್ತಂಭ ಪೀಕ್ ಪಾಯಿಂಟು. ಇಲ್ಲೇ ಉಗ್ರ ನರಸಿಂಹಸ್ವಾಮಿ ಉದ್ಭವ ಆಗಿದ್ದು. ಇಲ್ಲಿ ಮೇಲೆ ಹತ್ತಾದ್ಮೇಲೆ ಒಬ್ಬರು ಪ್ರದಕ್ಷಿಣೆ ಹಾಕ್ಬೋದು, ಅಷ್ಟೇ ಜಾಗ ಇರುತ್ತೆ. ನೋಡ್ತಾ ಇದ್ದೀರಲ್ಲ ನೀವು ಎಷ್ಟು ಕಡಿಮೆ ಜಾಗ ಇದೆ ಅಂದ್ಬಿಟ್ಟು. ನೋಡಿ, ಇಲ್ಲೊಬ್ರು ಕೂತಿದಾರಲ್ಲ, ಅಷ್ಟೇ ಜಾಗ ಇರೋದಿಲ್ಲಿ. ಆ ಕಡೆ ಈ ಕಡೆ ಓಡಾಡೋದಕ್ಕೆಲ್ಲನೂ ಜಾಗ ಇರೋದಿಲ್ಲ. ಮೇಲೆ ಹತ್ತಿ ನಮಸ್ಕಾರ ಮಾಡಿಕೊಂಡು ಹೋಗೋದು ಅಷ್ಟೇ ಇಲ್ಲಿ. ನೋಡಿ, ಇದೇ ಉಗ್ರ ನರಸಿಂಹಸ್ವಾಮಿ ಉದ್ಭವ ಆಗಿ ಕಂಬ ಸೀಳ್ಕೊಂಡು ಬಂದಿರೋ ಜಾಗ ಇದೆ ನೆನೆ. ನೋಡಿ, ಮೇಲೆ ಎಷ್ಟು ಜಾಗ ಇದೆ ಅಂದರೆ ಒಂದು 10 ಜನ ಮೇಲಕ್ಕೆ ಹೋದರೆ ಆ 10 ಜನ ಕೆಳಗಡೆ ಇಳಿಯೋ ತನಕ ಬೇರೆ ಯಾರೂ ಹತ್ತಕ್ಕಾಗಲ್ಲ, ಅಷ್ಟೇ ಅಷ್ಟೇ ಜಾಗ ಇರೋದು. ಸೆಲ್ಫಿ ತಗೊಂಡೇನಾರು ಹುಚ್ಚಾಟ ಏನಾರ ಮಾಡೋಕ್ಕೋದ್ರೆ ಅಲ್ಲಿ ನೋಡಿದ್ರಲ್ಲ ಪಾತಾಳಕ್ಕೆ ಹೆಂಗಿದೆ ಅಂದ್ಬಿಟ್ಟು ಜಾರು ಬಿದ್ದೋಗ್ತಾರೆ ಅಷ್ಟೇ. ಮಳೆಗಾಲದಲ್ಲಂತೂ ಬಂದರೆ ಸಿಕ್ಕಾಪಟ್ಟೆ ಸ್ಲಿಪ್ ಆಗುತ್ತೆ ಆ ಜಾಗದಲ್ಲೆಲ್ಲನೂ. ನಮಗೆ ಗೈಡ್ ಬಂದ್ಬಿಟ್ಟು ಒಂದು ಶಾರ್ಟ್ ಕಟ್ ಅಂತ ಹೇಳಿದ್ರು. ನೋಡಿದ್ರೆ ಅದು ಸಿಕ್ಕಾಪಟ್ಟೆ ಹೆಂಗಿದೆ ನೋಡಿ, ಅದು ಸಿಕ್ಕಾಪಟ್ಟೆ ಸ್ಲೋಪ್ ಇತ್ತು ನಮಗೆ ಇಳಿಬೇಕಾರೆ. ಇದೇ ಗುಹೆಯಲ್ಲಿ ನೋಡಿ ರಾಮಾನುಜಾಚಾರ್ಯರು ತಪಸ್ ಮಾಡಿರೋ ಜಾಗ ಇದು. ತಪಸ್ ಮಾಡಿರೋದು ನೆನಪಿಗೋಸ್ಕರ ಮಂಟಪ ಕಟ್ಬಿಟ್ಟು ವಿಗ್ರಹ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ಅಲ್ಲಿ.
ನಾವು ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಇಳಿಬೇಕಾದ್ರೆ ನಮ್ಗೆ ಇಲ್ಲಿ ಫ್ರೀ ಊಟದ್ದು ಹೇಳಿದ್ನಲ್ಲ ನಾನು, ಇದೇ ಜಾಗ ನೋಡಿ ಅದು. ನಿಮಗೆ 1 ರೂಪಾಯಿ ಇಸ್ಕೊಳ್ದೆ ಇಲ್ಲಿ ಫ್ರೀ ಊಟದಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಥರ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇಲ್ಲಿ ನಾವು ತಟ್ಟೆ ತೊಗೊಂಡು ತಿಂದು ನಾವೇ ತಟ್ಟೆ ಮತ್ತೆ ತೊಳೆದು ಇಡ್ಬೇಕು ನಾವಿಲ್ಲಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು. ನಮಗೆ ಬೆಳಗ್ಗೆ ಹೋಗ್ಬೇಕಾದ್ರೆ ಅಷ್ಟೊಂದು ಕ್ರೌಡ್ ಏನಿರಲಿಲ್ಲ, ಇವಾಗ ನೋಡಿ ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು. ನೀವೇನಾರು ಹೋಗ್ಬೇಕಂದ್ರೆ ತುಂಬ ಲೇಟಾಗೆಲ್ಲ ಹೋಗಬೇಡಿ, ಸ್ವಲ್ಪ ಬೇಗನೆ ಹೊರಡಿ ಬೆಳಗಿನ ಜಾವನೇ. ಆವಾಗ ತುಂಬ ಬಿಸಿಲು ಇರೋದಿಲ್ಲ, ಆದ್ದರಿಂದ ಬೇಗ ದರ್ಶನವೂ ಆಗುತ್ತೆ, ಕ್ರೌಡು ಇರೋದಿಲ್ಲ.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಗೆ ಅಹೋಬಲಂ ಬಗ್ಗೆ ಇನ್ನೂ ಏನಾರು ಡೀಟೇಲ್ಸ್ ಏನಾರು ಇದ್ದರೆ ಕಮೆಂಟ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ.